ನಮಸ್ಕಾರ ರೀ ನಮ್ಮೆಲ್ಲ ಶಿಕ್ಷಕ ಮಿತ್ರರಿಗೆ. ಇವತ್ತು ನಾ ಸ್ಯಾಟ್ಸ್ ಒಳಗೆ ಎಫ್ ಎ ಒನ್ ರಿಸಲ್ಟ್ ಹಾಕಕ್ಕೆ ಹೋಗಿದ್ದೀನಿ ರೀ. ಅಲ್ಲಿ ನಮ್ಗೆ ಲ್ಯಾಂಗ್ವೇಜ್ ಗ್ರೂಪ ಕಾಣಿಸ್ಲಿಲ್ಲ ನೋಡಿರಿ. ಅದಕ್ಕೆ ನಿಮಗೂ ಒಂದು ವಿಡಿಯೋ ಮಾಡಿ ಹಾಕ್ಬೇಕಂತ ಅನಿಸ್ತ್ರಿ, ಅದಕ್ಕೆ ಮಾಡಾಕತ್ತೀನಿ ರೀ. ಕ್ರೋಮ್ ಒಳಗೆ ಹೋಗಿ ಸ್ಯಾಟ್ಸ್ ಅಂತ ಸರ್ಚ್ ಮಾಡಿರಿ, ಎಸ್ ಟಿ ಎಸ್ ಅಂತ ಸರ್ಚ್ ಮಾಡಿದರೆ ಸ್ಯಾಟ್ಸ್ ಲಾಗಿನ್ ಬರ್ತೈತೆ ರೀ. ಅಲ್ಲಿ ಮೂಲೆಯಲ್ಲಿ ಮೂರು ಡಾಟ್ಸ್ ಕಾಣ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ಕಾಣಿಸ್ತೈತೆ ನೋಡಿರಿ. ಅದನ್ನು ಆ್ಯಡ್ ಮಾಡ್ಕೋರಿ. ಆ್ಯಡ್ ಮಾಡ್ಕೊಳ್ಳೋದು ಯಾಕಂದ್ರೆ ನಾವು ಪ್ರತಿ ಸತಿ ಸರ್ಚ್ ಮಾಡೋಕ್ಕಾಗಂಗಿಲ್ಲಲ್ಲ, ಅದ್ರ ಸಲುವಾಗಿ ನಾವು ಆ್ಯಡ್ ಮಾಡ್ಕೊಂಡ್ವಿ ಅಂದರೆ ಹಿಂಗೆ ಹೋಮ್ ಸ್ಕ್ರೀನಲ್ಲಿ ನಮ್ಮ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನೋ ಆ್ಯಪ್ ಬಂದು ಕುಂದಿರ್ತೈತೆ ರೀ. ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ ಲಾಗಿನ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮ್ಮ ಯೂಸರ್ ನೇಮ್ ಹಾಕ್ಕೊಂಡು ಸೆಂಡ್ ಒ ಟಿ ಪಿ ಕೊಟ್ಟು ಒ ಟಿ ಪಿ ಹಾಕೋರಿ. ನಿಮ್ಮ ಯೂಸರ್ ನೇಮ್ ನಮ್ಮದು ಡೈಸ್ ಕೋಡ್ ಐತ್ರಿ, ನಿಮ್ದು ಏನೈತೆ ಅದು ಹಾಕ್ಕೊಂಡು ಸೆಂಡ್ ಒ ಟಿ ಪಿ ಏನ್ರಿ, ಒ ಟಿ ಪಿ ಹಾಕ್ಕೊಂಡು ಲಾಗಿನ್ ಆರಿ. ಇಲ್ಲಿ ನೋಡ್ರಿ, ನಾನು ಫಸ್ಟ್ ಹೋಗಿ ತೋರಿಸ್ತೀನಿ ನಿಮ್ಗೆ. Student management one to ten C C result generate result form ತೊಗೋತೀನಿ ರೀ. ಇಲ್ಲಿ ನೋಡ್ರಿ, medium Kannada, class seventh, exam F A one, group ತಗೋರಿ, ಸರ್ಚ್ ಕೊಡ್ರಿ. ಇವಾಗ ನೋಡ್ರಿ, ನಾನು ಎಫ್ ಎ ಒನ್ ಹಾಕಕ್ಕೆ ಹೋದ್ರೆ ಕೇವಲ ಮೂರು ಸಬ್ಜೆಕ್ಟ್ ಮಾತ್ರ ಶೋ ಆಗ್ತಿದೆ. ಇವಾಗ ಏನು ಮಾಡಬೇಕು, ಕೋರ್ ಸಬ್ಜೆಕ್ಟ್ ಬರಬೇಕು ಅಂದರೆ ಏನು ಮಾಡಬೇಕಂದ್ರೆ ನೀವು ಲ್ಯಾಂಗ್ವೇಜ್ ಗ್ರೂಪ್ನ ಡಿ ಅಸೈನ್ ಮಾಡಿ ಅಸೈನ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಕೇವಲ ಮೂರು ಸಬ್ಜೆಕ್ಟ್ ಮಾತ್ರ ಕಾಣಿಸ್ತಾ. ಇವಾಗ ಮತ್ತೆ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಹೋರಿ, ಸಿ ಸಿ ರಿಸಲ್ಟ್ ತಗೋರಿ. ಸಿ ಸಿ ರಿಸಲ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಬರೋಂಥ ಸಬ್ ಟೈಟಲ್ ಒಳಗೆ deassign language group to student ಅಂತ ಕ್ಲಿಕ್ ಮಾಡಿರಿ. ಅಲ್ಲಿ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿಕೊಂಡು ಮೀಡಿಯಮ್ ಸೆಲೆಕ್ಟ್ ಮಾಡ್ಕೋರಿ ಆ್ಯಂಡ್ ಗ್ರೂಪ್ ಸೆಲೆಕ್ಟ್ ಮಾಡಿಕೊಂಡು academic year two thousand twenty five twenty six select ಮಾಡಿಕೊಂಡು ಸರ್ಚ್ ಅನ್ನಿ. ಸರ್ಚ್ ಬಾಕ್ಸ್ ಮೇಲೆ ಕೊಟ್ಟಾಗ ಇವಾಗ ಸ್ಟೂಡೆಂಟ್ ಕೇವಲ ಟೆನ್ ಕಾಣಿಸ್ತಿರ್ತೈತೆ. ಅವಾಗ ನಿಮ್ಗೆ ಆಲ್ ಸ್ಟೂಡೆಂಟ್ ಅಂತ ಮಾಡ್ಕೋರಿ, ಇಲ್ಲ ಫಿಫ್ಟಿ ಫಿಫ್ಟಿ ಮಾಡಿಕೊಂಡು ಆಲ್ ಸ್ಟೂಡೆಂಟ್ ಬಂದಾರೋ ಇಲ್ಲ ಅಂತ ಒಂದ್ಸತಿ ಕನ್ಫರ್ಮ್ ಮಾಡ್ಕೋರಿ. ಸ್ಕ್ರೋಲ್ ಮಾಡಿ ಕನ್ಫರ್ಮ್ ಆದಮೇಲೆ ಇಲ್ಲಿ ಸೆಲೆಕ್ಟ್ ಆಲ್ ಅನ್ನೋ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಡ್ರಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ನೀಲಿ ಮಾರ್ಕ್ ಬರುತ್ತೆ ರೀ, ಎಸ್ ಮಾರ್ಕ್. ಅವಾಗ ಡಿ ಅಸೈನ್ ಅಂತ ಕೊಡ್ಬೇಕ್ರಿ. ಇನ್ನೊಂದು ಸತಿ ನೀವೆಲ್ಲ ಮಕ್ಕಳ ಲಿಸ್ಟನ್ನು ಚೆಕ್ ಮಾಡ್ಕೋರಿ.
ಚೆಕ್ ಮಾಡ್ಕೊಂಡಿದ್ದು ಆದಮೇಲೆ ಕೆಳಗೆ ಡಿ ಅಸೈನ್ ಅನ್ನೋದು ಇರ್ತೈತ್ರಿ. ಹಾಂ, ಇಲ್ಲಿ ಡಿ ಅಸೈನ್ ಅಂತ ಕೊಡ್ರಿ. Once you dis deassign language group to student, that student result data also deleted. ಅಂದ್ರೆ ನೀವೇನಾರ ಈಗಾಗಲೇ ರಿಸಲ್ಟ್ ಎಂಟ್ರಿ ಮಾಡಿದ್ರಿ ಅಂದ್ರೆ ಅದು ಡಿಲೀಟ್ ಆಕೈತೆ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಇವಾಗ ಓಕೆ ಮೇಲೆ ಕ್ಲಿಕ್ ಮಾಡಿ. Are you sure ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಗ್ರೂಪ್ ಡಿಸೈನ್ ಸಕ್ಸಸ್ಫುಲಿ ಅಂತ ಗ್ರೀನ್ ಮಾರ್ಕಲ್ಲಿ ಬರುತ್ತೆ ನೋಡಿ. ಇವಾಗ ನೆಕ್ಸ್ಟ್ ಅಸೈನ್ ಮಾಡ್ಕೋಬೇಕು. Student management class one to ten and C C A result, ಅದರಲ್ಲಿ ಬರುವಂಥ assign assign language group to student select ಮಾಡ್ಕೊಳ್ಳಿ. ಇಲ್ಲಿ ಕ್ಲಾಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗಲೇ ಡಿ ಅಸೈನ್ ಮಾಡಿದ್ದು ಕ್ಲಾಸ್ ಸೆವೆನ್. ಇವಾಗ class selection, language group, medium Kannada ಆಯಿತು. ಇಲ್ಲಿ ಅಕಾಡೆಮಿಕ್ ಇಯರ್ ತಪ್ಪದೆ ಸೆಲೆಕ್ಷನ್ ಮಾಡ್ಕೋಬೇಕು. ಇವಾಗ ಬಾಕ್ಸಲ್ಲಿ ಎಲ್ಲ ಮಕ್ಕಳ ಲಿಸ್ಟ್ ಬಂದಿರುತ್ತೆ. ಇಲ್ಲಿ ಮತ್ತೆ ಆಲ್ ಸ್ಟೂಡೆಂಟ್ ಅಂತ ತಗೋರಿ, ಕೇವಲ ಟೆನ್ ಮಕ್ಕಳದ್ದು ತೋರಿಸ್ತಾ ಇರುತ್ತೆ. ಅಲ್ಲಿ ಬಾಕ್ಸಲ್ಲಿ ಆಲ್ ಅಂತ ತಗೊಳ್ಳಿ. ಇವಾಗ ಮತ್ತೆ ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲದಕ್ಕೆ ನೀಲಿ ಅಕ್ಷರ ಬರುತ್ತೆ, ಅಸೈನ್ ಅಂತ ಕೊಟ್ಬಿಡಿ. ಅಸೈನ್ ಅಂತ ಕೇಳಿದಾಗ are you sure ಅನ್ನುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. Next group successfully assign to the student ಅಂತ ಹೇಳುತ್ತೆ. ಅಂದರೆ ಇವಾಗ ನಿಮ್ಮ ಲ್ಯಾಂಗ್ವೇಜ್ ಗ್ರೂಪ್ ಎಲ್ಲ ಮಕ್ಕಳಿಗೂ ಸಕ್ಸಸ್ ಆಗಿ ಅಸೈನ್ ಆಯಿತು. ಅದು ಆಗಿದೆಯೋ ಇಲ್ವೋ ಅಂತ ಹೇಗೆ ಗೊತ್ತಾಗಬೇಕು? ಮತ್ತೊಂದು ಸತಿ ನಾವು ಚೆಕ್ ಮಾಡ್ಕೊಳ್ಳೋಣ ರೀ. ಎಲ್ಲಿ ಹೋಗಬೇಕು? Student management one to ten, C C result ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜನ್ರೇಟ್ ರಿಸಲ್ಟ್ ಫಾರ್ಮ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ two thousand academic year select ಮಾಡ್ಕೊಳ್ಳಿ. Medium standard seventh exam F A one select group select ಮಾಡಿಕೊಂಡು ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಆಗಲೇ ಕೇವಲ ಮೂರು ಲ್ಯಾಂಗ್ವೇಜ್ ಇದ್ದು, ಕನ್ನಡ, ಇಂಗ್ಲೀಷ್, ಹಿಂದಿ ಇತ್ತು. ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ ಕೂಡ ಶೋ ಆಗ್ತವೆ. ಇದೇ ರೀತಿ ನಿಮ್ಮ F A one, F A two, F A three, S A one, S A two ಮಕ್ಕಳಿಗೆ ಕೋರ್ ಸಬ್ಜೆಕ್ಟ್ ಕಾಣದೇ ಇದ್ದಾಗ ನೀವು ಈ ಥರ ಡಿ ಅಸೈನ್ ಮಾಡಿ ಅಸೈನ್ ಮಾಡ್ಕೋಬೋದು. ನಿಮಗೆ ನನ್ನ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ಚಾನಲ್ನ, ಸಿಂದಗಿ ಚಾನಲ್ ಇದು, ಸಿಂದಗಿ ಚಾನಲ್ನ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.